ನಾಸ್ತ್ಯಾ ಯಾಕವ್ವ ನಮ್ಮ ಬೆಡ್ ಮೇಲೆ ಬಂದಿದೆಯಲ್ಲ? ನಿನ್ನ ಮಗಳನ್ನ ಯಾಕೆ ಅಲ್ಲಿ ಬಿಟ್ಟು ಬಂದಿದ್ದೀನಿ ನಾಸ್ತ್ಯಾ? ನೋಡಿ ನೋಡಿ, ಲೈಟ್ ಹಾಕಿದ್ರೆ ಕಣ್ಣು ಮುಚ್ಕೊಂಡದ್ ನೋಡಲ್ಲಿಗ. ವಾವ್, ಹಂಗೆಲ್ಲ ಮಾಡಿದ್ರೆ ಹೆಂಗೆ ನೀನು?
ಮಮ್ಮಿ ಮಮ್ಮಿ.
ನೋಡರಿ, ಚೆನ್ನಾಗಾಗ್ಯದಲ್ಲ.
ಹ್ಮ್ ಹ್ಮ್
ಹಾಂ, ನಿಮ್ಮ ಮಮ್ಮಿ ಚೆನ್ನಾಗಿ ಹಾಕ್ತಾಳ ಇಲ್ಲ ರಂಗೋಲಿ? ನೋಡು.
ಹ್ಮ್ ಹಾಯ್ ಹಾಯ್ ಹಾಯ್. ಹೆಂಗಿದೆ? ಹಾಯ್ ಕಿವಿ.
ಒಳಗಿದ್ದಾಳೆ ಯಾಕ? ಏನಾಯ್ತು ಹೇಳರಿ, ಯಾಕ? ಇಲ್ಲಿ ಚವಳೆಕಾಯಿ ಹುರಿತಾ ಇದ್ದೀನಿ. ಆಮೇಲೆ ಬೆಂಡೆಕಾಯಿ ಕಟ್ ಮಾಡ್ಕೋಬೇಕು. ಅದು ಹುರಿಯಷ್ಟಿಗೆ ಇದು ಬೆಂಡೆಕಾಯಿ ಕಟ್ ಮಾಡೋದು ಆಗ್ಬಿಡ್ತದೆ. ಒಂದೇ ಟೈಮಿಗೆ ಎರಡೆರಡು ಮೂರು ಮೂರು ಕೆಲಸ ಆಗ್ಬಿಡ್ತಾವೆ. ಚವಳೆಕಾಯಿ ಎಲ್ಲ ಫ್ರೈ ಮಾಡಿದೆ. ಈಗ ಇದೇ ಪಾತ್ರೆಯಲ್ಲಿ ಬೆಂಡೆಕಾಯಿ ಫ್ರೈ ಮಾಡ್ತೀನಿ. ಬೆಂಡೆಕಾಯಿ ಪಲ್ಯ ಮಾಡಿ ಇದನ್ನು ಮತ್ತೆ ಬೇರೆ ಬೌಲಿಗೆ ತೆಗೆದಿಟ್ಕೊಂಡು ಇದರಲ್ಲೇ ಚವಳೆಕಾಯಿ ಮಾಡಿಬಿಡ್ತೀನಿ. ಜಾಸ್ತಿ ಪಾತ್ರೆ ಮೊಸರು ಮಾಡಲ್ಲ ನಾನು. ಯಾವುದು ಫ್ರೈ ಐಟಮ್ ಇರ್ತದಲ್ಲ ಅದು ಫಸ್ಟ್ ಮಾಡ್ಕೊಂಬಿಡ್ತೀನಿ. ಮಾಡಿ ಅದರಲ್ಲಿ ಆಮೇಲೆ ಚವಳೆಕಾಯಿ ಮಾಡ್ತೀನಿ. ಇವಾಗ ಇದು ಫ್ರೈ ಆಗೋದ್ರಾಗೆ ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡ್ಕೊಂಬಿಡ್ತೀನಿ, ಎರಡು ಪಲ್ಯಕ್ಕಾಗಷ್ಟು. ಎರಡು ಕೆಲಸ ಒಟ್ಟಿಗೆ ಆಗತ್ತಾ. ಇವತ್ತಿನ ಬ್ರೇಕ್ಫಾಸ್ಟು ರೊಟ್ಟಿ, ಸಲಾಡು, ಬೆಂಡೆಕಾಯಿ ಫ್ರೈ ಮತ್ತು ಚವಳೆಕಾಯಿ ಪಲ್ಯ. ಹಸಿ ಖಾರ ಹಾಕಿ ಮಾಡೀನಿ ಚವಳೆಕಾಯಿ ಪಲ್ಯ.
ರೊಟ್ಟಿ ಮಾಡೋದೆಲ್ಲ ಮುಗೀತು. ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಬೇಕು. ಪಾತ್ರೆ ಸ್ವಲ್ಪ ಸ್ವಲ್ಪ ಪಾತ್ರೆ ಇದ್ದದ. ಇವಾಗ ನಾಷ್ಟ ಮಾಡಿದ್ದು ಎಲ್ಲ, ಕಾಯಿ ಪಲ್ಯ ಮಾಡಿದ್ದು ಎಲ್ಲ ಇದಿಷ್ಟು ಇದು ಮಾಡಬೇಕು. ಸಿಂಕ್ ಒಂದು ಕ್ಲೀನ್ ಮಾಡಬೇಕು. ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕ್ಬೇಕು ಇವತ್ತು. ಒಂದಿನ ಬಿಟ್ಟು ಒಂದಿನ ಹಾಕ್ತೀನಿ ಬಟ್ಟೆ ನಾನು. ಸ್ನಾನ, ಆಮೇಲೆ ರೊಟ್ಟಿ ತಿನ್ನೋದು. ಇನ್ನು ಒಂದು ಮುಕ್ಕಾಲು ಗಂಟೆ ಆಗುತ್ತೆ, ನಲವತ್ತರಿಂದ ನಲವತ್ತೈದು ನಿಮಿಷ. ಈಗ ಒಂದು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡೋದಂದರೆ ಅಲರ್ಜಿ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಮತ್ತು ಯಾರಿಲ್ಲ ಮಾಡೋರು. ಮಾಡಿ ಇದಿಷ್ಟು ಕ್ಲೀನ್ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ. ಮುಗೀತು ನೋಡಿರಿ, ಎಲ್ಲ ಕೆಲಸ ಮುಗೀತು. ಬೆಳಗ್ಗೆ ರೆಸಿಪಿ ಒಂದು ಇದು ಶೂಟ್ ಮಾಡಿದ್ದೆ, ಏನೋ ಬೇಳೆ ಇರಲಾರ್ದ ಸಾಂಬಾರು ಹಾಕ್ತೀನಿ ಇವತ್ತು ಸಾಯಂಕಾಲ ಎಡಿಟ್ ಮಾಡಿ ಹಾಕ್ತೀನಿ ಇದನ್ನು. ಮತ್ತು ಅನ್ನನೂ ಆಯಿತು ಮಧ್ಯಾಹ್ನಕ್ಕೆ. ಹಾಲೊಂದು ಕಾಸಿಟ್ಟಿನಿ, ಫ್ರಿಜ್ಜಲ್ಲಿ ಇಡಬೇಕು, ಇನ್ನೂ ಬಿಸಿ ಐತೆ. ರೊಟ್ಟಿಗೆ ಹಚ್ಚೋದು ಇದು ಬಟ್ಟೆ ಹಾಗೆ ಇಟ್ಟರೆ ಮತ್ತು ಸ್ಮೆಲ್ ಆಗಿಬಿಡ್ತದೆ, ಅದಕ್ಕೆ ಹಿಂಡಿ ಸ್ವಲ್ಪ ಒಣಗಿಸಿನೇ ಒಳಗೆ ಇಟ್ಬಿಡ್ತೀನಿ ನಾನು. ಬಟ್ಟೆನ ವಾಶಿಗೆ ಹಾಕಿದೆ. ಮೂವತ್ತಾರು ನಿಮಿಷ ಒಂದು ಸ್ನಾನ ಆಗಿ ಊಟ ಆಗಷ್ಟಿಗೆ ಬಟ್ಟೆ ಮುಗಿದಿರ್ತದೆ. ಆಮೇಲೆ ಬಟ್ಟೆ ಒಣಗಾಕಕ್ಕೆ ಹೋಗ್ತೀನಿ, ಕರೆಕ್ಟ್ ಆಗುತ್ತೆ ಟೈಮ್. ಎಲ್ಲ ಬಟ್ಟೆನೂ ಒಣಗಾಕಿದೆ. ಇವತ್ತು ರಾತ್ರಿ ಚಪಾತಿ ಮಾಡಿಲ್ಲ, ಅವಲಕ್ಕಿ ಒಗ್ಗರಣೆ ಮಾಡಕತ್ತೀನಿ. ಭಾಳ ದಿನ ಆಯಿತು ಅವಲಕ್ಕಿ ಮಾಡಲಾರ್ದ, ಅದಕ್ಕೆ ಅವಲಕ್ಕಿ ಮಾಡಕತ್ತೀನಿ.
ನಾಳೆ ರೊಟ್ಟಿ ಮಾಡಲ್ಲ, ದೋಸೆಗೆ ಹಾಕಿನಿ ನೋಡ್ರಿ. ಇಷ್ಟ ಆಗ್ಯದ ಹಿಟ್ಟು. ಬೆಳಗ್ಗೆ ನೋಡ್ರಿ ಹೆಂಗೆ ಉಬ್ಬಿ ಬಂದಿರ್ತದ, ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ನಮ್ಮ ಡೈಲಿ ರೊಟೀನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾಸ್ತ್ಯಾ ಯಾಕವ್ವ ನಮ್ಮ ಬೆಡ್ ಮೇಲೆ ಬಂದಿದ್ದೆಲ್ಲ? ನಿನ್ನ ಮಗಳನ್ನ ಯಾಕೆ ಅಲ್ಲಿ ಬಿಟ್ಟು ಬಂದಿದ್ದೀನಿ ನಾಸ್ತೆ? ನೋಡಿ ನೋಡಿ, ಲೈಟ್ ಹಾಕಿದ್ರೆ ಕಣ್ಣು ಮುಚ್ಕೊಂಡದ್ ನೋಡಲ್ಲಿಗ. ಏ ನಾಸ್ತೆ, ಅದು ಒಂದೇ ಬಿಟ್ಟು ಬಂದಿದ್ದಲ್ಲ ಅಲ್ಲೇ. ಹಾಂ, ಪಾಪ ಅದು ಅಲ್ಲಿ ಮಕ್ಕೊಂಡದ್ ನೋಡು ಟಿ ವಿ ಹತ್ರ. ನೋಡು, ಅರ್ಧ ಒಬ್ರ ಜಾಗ ಹಿಡ್ದದ ಅದು. ಹಾಂ, ಎಲ್ಲಿ ಮಕ್ಕೋಬೇಕು ನೋಡಲ್ಲಿ, ಒಬ್ರ ಜಾಗ ಅದೇ ಅದೇ ಫುಲ್ ಆಗ್ಯದ. ಹೆಂಗೆ ಹಿಂಗೆ ಡೊಂಕು ಡೊಂಕು ಮಕ್ಕೊಂಡದ, ಎಲ್ಲಿ ಮಕ್ಕೋಬೇಕು ನೋಡಿ ಇವಾಗ. ಮತ್ತೆ ನೋಡು ಕಣ್ಣು ಮುಚ್ಚಿಕೊಂಡು. ಪಾಪ ಟೇಬಲ್ ಸಂದಿಗೆ ಮಕ್ಕೊಂಡದ ಇದು. ನಾಸ್ತೆ ನೋಡಿದ್ರೆ ಆರಾಮ್ ಬೆಡ್ ಮೇಲೆ ಮಲ್ಕೊಂಡಳ. ಇದ್ರ ಕಿಟಿ ಕಿಟಿ ತಪ್ಸ್ಕೊಳಕ್ಕೆ ಅಲ್ಲಿಗೆ ಬಂದ ನಾಸ್ತೆ.